ಮರಿತಿಬ್ಬೇಗೌಡರು ವಿದ್ಯಾರ್ಥಿ ದಶೆಯಿಂದಲೇ ಅವರು ಕಾಲೇಜಿನಲ್ಲಿ ಓದುವಾಗಲೇ ಕೂಡ ಹುಟ್ಟು ಹೋರಾಟಗಾರರಾಗಿದ್ದರು. ನಂತರ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಬಂದು ಮಾಸ್ಟರ್ ಡಿಗ್ರಿ ಮುಗಿಸಿದಾಗ ಅವ್ರಿಗೆ ಇಲ್ಲಿ ಸಿಂಡಿಕೇಟ್ ಸದಸ್ಯರಾಗಿ ಬೇರೆ ಬೇರೆ ವಿದ್ಯಾರ್ಥಿ ದಶೆಯಲ್ಲೇ ಹೋರಾಟವನ್ನು ಮಾಡ್ಕೊಂಡು ಬಂದು, ಯಾತಕ್ಕೆ ಅವ್ರಿಗೆ ನಾಲ್ಕು ಬಾರಿ ಗೆದ್ದಿರು ಅಂದರೆ ಅವರು ಯಾರಿಂದಲೂ ಕೂಡ ಯಾ- ಎಲ್ಲರನ್ನ ಕೂಡ ವಿಶ್ವಾಸದಿಂದ ನೋಡುವಂಥವ್ರು. ಅವರಿಗೆ ಯಾರೂ ಶತ್ರುಗಳಿಲ್ಲ, ಅಜಾತ ಶತ್ರು. ಯಾರು ಅವರಿಗೆ ಶತ್ರುಗಳು ಅನ್ನೋರು ಒಬ್ಬರೂ ಇಲ್ಲ. ಶಿಕ್ಷಕರನ್ನ ಬಹಳ ಗೌರವಯುತವಾಗಿ ಕಾಣ್ತಾರೆ. ಮತ್ತೆ ಸತತವಾಗಿ ನಾಲ್ಕು ಬಾರಿ ಗೆಲ್ಲಲಿಕ್ಕೆ, ಮೊದಲನೇ ಬಾರಿ ಗೆಲ್ಲಲಿಕ್ಕೆ ನಾವೆಲ್ಲ ಶಿಕ್ಷಕರು ಅವರಿಗೆ ಬೆಂಬಲಿಸಬೇಕಾಗಿತ್ತು. ನಂತರ ಅವರು ಅವ್ರದ್ದೇ ಆದಂಥದ್ದನ್ನ, ಆ ಕ್ಷೇತ್ರವನ್ನ ಜನರ ಪ್ರೀತಿಯಿಂದ ಶಿಕ್ಷಕರನ್ನ ಗೌರವಿಸೋದ್ರ ಮೂಲಕ ಶಿಕ್ಷಕರಿಗೆ ಯಾವುದೇ ಚ್ಯುತಿ ಬರದ ಹಾಗೆ ಶಿಕ್ಷಕರ ಸಾರ್ವತ್ರಿಕವಾದಂಥ ಬೇಡಿಕೆಗಳಲ್ಲಿ ಕೂಡ ಅವರು ಹೋರಾಟ ಮಾಡ್ಕೊ ಬಂದರು. ಶಾಸನ ಸಭೆಯೊಳಗೆ ಮಾಡಿದ್ದಾರೆ, ಶಾಸನ ಸಭೆಯ ಹೊರಗೆ ಮಾಡಿದ್ದಾರೆ. ಅವರು ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ. ಮತ್ತೆ ಯಾವುದೇ ಲಂಚ ರಸವತ್ತುಗಳಿಗೆ ಅಥವಾ ಯಾವುದೇ ಒಂದು ಗ್ರ್ಯಾಂಟ್ ವಿಚಾರಗಳಿರ್ಬೋದು, ಯಾವುದರಲ್ಲೂ ಕೂಡ ಯಾರೂ ಬೆಳ್ಳು ಮಡಚುವಾಗಿಲ್ಲ. ಶಿಕ್ಷಕರ ಧಕ್ಕೆಗೆ ಚ್ಯುತಿಗೆ ಧಕ್ಕೆ ಬರದ ಹಾಗೆ ಅಲ್ಲಿ ಪ್ರಜ್ಞಾವಂತ ಶಿಕ್ಷಕರು, ಆ ಶಿಕ್ಷಕರು ಮತ ಹಾಕಿರೋದು ನಮ್ಮನ್ನು ಹೆಮ್ಮೆಯಿಂದ ಎದೆಮುಟ್ಟಿ ನೋಡ್ಕೊಳ್ಳುವಂಥ, ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಬ್ಬ ಶಾಸಕ ಅಂತಂದ್ರೆ ಮರಿತಿಬ್ಬೇಗೌಡರು ಅಂತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದು ಒಕ್ಕಲೆ ಅವರು ಒಬ್ಬ ಜಾತ್ಯತೀತವಾದಂಥ ವ್ಯಕ್ತಿತ್ವ, ಯಾವುದೇ ಜಾತಿಗೆ ಸೀಮಿತವಾದಂಥ ವ್ಯಕ್ತಿತ್ವ ಅಲ್ಲ. ಅವರ ಆಲೋಚನೆಗಳು, ಅವರ ಥಿಂಕಿಂಗು, ಅವರು ಎಲ್ಲ ಜನರನ್ನು ಪ್ರೀತಿಸುವಂಥವ್ರು, ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥವ್ರಲ್ಲ. ಒಂದ್ಸಾರಿ ನಮ್ಮ ಯಾರು ಬಿ ಕೆ ಹರಿಪ್ರ ಹರಿಪ್ರಸಾದ್ ಅವರು ಹೇಳಿದ್ರು, ನಾನು ಕರ್ನಾಟಕದಲ್ಲಿ ಕಂಡಂಥ ಒಬ್ಬ ಜಾತ್ಯತೀತ ಅಂತಾನು ವ್ಯಕ್ತಿತ್ವ ಅಂತ ಇದ್ರೆ ಮರಿತಿಬ್ಬೇಗೌಡರು ಅಂತ ಅನ್ನೋದನ್ನ ಅವರು ಶಾಸನ ಸಭೆ ಹತ್ರ ಹೇಳಿದ್ರು. ಹಾಗಾಗಿ ನಾವೆಲ್ಲ ನೋಡಿದಾಗ ಅವರು ಯಾವುದೇ ಜಾತಿ ಧರ್ಮ ಇವುಗಳಿಗೆ ಸೀಮಿತವಾದಂಥವ್ರಲ್ಲ. ಎಲ್ಲ ಜನರನ್ನ, ಇಡೀ ಸಮಾಜವನ್ನ, ಸರ್ವ ಜನಾಂಗವನ್ನ ಪ್ರೀತಿಸುವಂಥ ಒಂದು ವ್ಯಕ್ತಿತ್ವ ಅಂತ ಅಂತಂದ್ರೆ ಮರಿತಿಬ್ಬೇಗೌಡರು. ಅಲ್ಲ, ನಾವು ಮೊದಲು ಕಾಂಗ್ರೆಸ್ ಗೆದ್ದಿದ್ದು, ಎರಡನೇ ಬಾರಿ ಇಂಡಿಪೆಂಡೆಂಟ್ ಗೆದ್ದಿದ್ದು. ಮರಿತಿಬ್ಬೇಗೌಡರು ಜೆ ಡಿ ಎಸ್ಗೆ ಒಂದು ಆನೆ ಬಲ ಇದ್ದಂತ ಇದ್ದಂಥವ್ರು. ಮರಿತಿಬ್ಬೇಗೌಡರು ಜೆ ಡಿ ಎಸ್ ಇಂದ ನಿಂತಿರೋರಲ್ಲ, ಪಕ್ಷ ಮುಖ್ಯ ಅಲ್ಲ, ಮರಿತಿಬ್ಬೇಗೌಡರ ವ್ಯಕ್ತಿತ್ವನೇ ಇಲ್ಲಿ ಚುನಾವಣೆಗೆ. ಹೌದು, ನೂರಕ್ಕೆ ನೂರು ಸತ್ಯ. ಇವತ್ತು ಪ್ರಜ್ಞಾವಂತ ಮತದಾರರು ಈ ರಾಜ್ಯದಲ್ಲಿ ಏನಾರ ಇದ್ರೆ, ಇಡೀ ರಾಜ್ಯದಲ್ಲಿ, ಈ ಶಿಕ್ಷಕರು ಅಂತಲ್ಲ, ಮೈಸೂರು ಭಾಗದಲ್ಲ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಶಿಕ್ಷಕರು ಕೂಡ ನಾನು ವಿಧಾನಸೌಧ ಹತ್ರ ನೋಡಿದ್ದೀನಿ, ಬಂದು ಇವರಿಗೆ ಹೆಮ್ಮೆಯಿಂದ ಹೇಳ್ತಾರೆ, ಸರ್ ನಿಮ್ಮಂತ ನಮಗೆ ಶಿಕ್ಷಕರು ಪ್ರತಿನಿಧಿ ಸಿಗಬೇಕಾಗಿತ್ತು ಸರ್ ಅಂತೇಳಿ. ಇವರು ಇಡೀ ರಾಜ್ಯದ ಶಿಕ್ಷಕರ ಬಗ್ಗೆ ಚಿಂತನೆ ಮಾಡುವಂಥ ಒಬ್ಬ ಏಕೈಕ ನಾಯಕ ಅಂತ ಅಂತ ಅಂದರೆ ಮರಿತಿಬ್ಬೇಗೌಡರು ಅಂತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಗೆಲ್ತಾರೆ. ಅವರಿಗೆ ಯಾವುದೇ ಪಕ್ಷ ಇಲ್ಲ, ಯಾವುದೇ ಭೇದ ಇಲ್ಲ. ಎಲ್ ಎಲ್ಲರೂ ಆಗ್ತಾರೆ. ಇವತ್ತು B J P, J D S ಇವರು ಪಕ್ಷಾತೀತವಾದಂಥ ವ್ಯಕ್ತಿತ್ವ. ಹಾಗಾಗಿ ಇವರಿಗೆ ಯಾವ ಪಕ್ಷ ಅಲ್ಲ, ಎಲ್ಲ ಪಕ್ಷದ ಜನರು ಪ್ರೀತಿಸುವಂಥ ಒಬ್ಬ ನಾಯಕ ಈ ಭಾಗದಲ್ಲಿ ಅವನೇ ಅಂದರೆ ಅವನು ಶಿಕ್ಷಕರ ಪ್ರತಿನಿಧಿ ಅಂತ ಅಂದರೆ ಮರಿತಿಬ್ಬೇಗೌಡರು ಅಂತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹೌದು, ಪ್ರಜ್ಞಾವಂತರು ಮತದಾರರಿದ್ದಾರೆ, ಪ್ರಜ್ಞಾ ಪ್ರಜ್ಞಾವಂತ ಮತದಾರರಿದ್ದಾರೆ. ಅದು ಸರಿತಪ್ಪುಗಳ ಬಗ್ಗೆ ಅದು ವಿಚಾರಣೆ ಆಗ್ತಾ ಇದೆ. ಹೌದು, ನಾವು ಅರಿವು ಬಂದಂಗೆ ಅಂತಂದರೆ ಜನರು ಇಲ್ಲಿ ಮತದಾರರೇ ಪ್ರಜ್ಞಾವಂತ ಮತದಾರರು. ಇವರು ಯಾವುದೇ ಆಶೆ ಆಮಿಷಗಳಿಗೆ, ಹಣಕ್ಕಾಗಲಿ, ಜಾತಿಗಾಗಲಿ, ಧರ್ಮಕ್ಕಾಗಲಿ ಇದೆಲ್ಲ ಎಲ್ಲರನ್ನ ಎಲ್ಲರ ಎಲ್ಲರನ್ನ ಪ್ರೀತಿಸುವಂಥ ಮರ್ತಿಬೇಗೌಡರಿಗೆ ಬೆಂಬಲಿಸ್ತಾರೆ. ಅದು ನನ್ನ ಹೆಸರು, ನಾನು ನಿವೃತ್ತ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಡಿಗ್ರಿ ಕಾಲೇಜಿನಲ್ಲಿ ರಿಟೈರ್ಡ್ ಆಗಿದ್ದೀನಿ. ನಾನು ಸತತವಾಗಿ ನಲವತ್ತು ವರ್ಷಗಳ ಕಾಲ ಮರಿತಿಬ್ಬೇಗೌಡರ ಒಡನಾಡಿಯಾಗಿ ಬೆಳ್ಕೊ ಬಂದಂಥವ್ರು. ನಾವು ಹಾಸ್ಟೆಲಲ್ಲಿ ಓದುವಾಗ ಮತ್ತು ಶಿಕ್ಷಕರ ಅವರನ್ನು ಈ ಕ್ಷೇತ್ರಕ್ಕೆ ತರಕ್ಕೆ ನಾವು ಶಿಕ್ಷಕರೇ ಶ್ರಮಪಟ್ಟು ಅವ್ರನ್ನ ಕರ್ಕೊಂಬಂದಿರೋದು. ಒಬ್ಬ ಉತ್ತಮ ಹೋರಾಟಗಾರ ಅಂತೇಳಿ ನಾವು ಈ ಕ್ಷೇತ್ರಕ್ಕೆ ತಂದು ಅವರನ್ನು ಈ ರಾಜ್ಯದಲ್ಲಿ ಎಲ್ಲಿ ಅಣ್ಣೂರಕ್ಕೆ ನೂರು ಇವರು ದಾಖಲೆ ಅಲ್ಲ, ಇವರು ಆಯ್ಕೆ ಮಾಡೇ ಮಾಡ್ತಾರೆ ನಮ್ಮ ಶಿಕ್ಷಕರು. ನಿಮ್ಗೆ ಹೇಳಿದೆ, ಯಾವುದೇ ಆಸೆ ಅಮಿಷ್ ಪಕ್ಷ ಗುರುತಿಸ್ತದೆ, ಇವರಿಗೆ ಅವಕಾಶಗಳನ್ನು ಕಲ್ಪಿಸಿಕೊಡ್ತದೆ. ಆಗ್ಬೋದು. ಪಕ್ಷದ ತೀರ್ಮಾನ, ಹೈಕಮಾಂಡ್ ಏನು ತೀರ್ಮಾನ ತಗೊಂಡು ಆ ವ್ಯಕ್ತಿತ್ವ ಇದೆ ಇವರಿಗೆ, ಮರ್ತಿಬೇಗೌಡರಿಗೆ. ಶಿಕ್ಷಣದ ಬಗ್ಗೆ ಆಗಲಿ, ಸಮಾಜದ ಬಗ್ಗೆ ಕಾಳಜಿ ಇದೆ. ಇಡೀ ರಾಜ್ಯದ ಜನ ಪ್ರೀತಿಸುವಂಥ ಪ್ರಜ್ಞಾ ಖಂಡಿತವಾಗಿ ಈ ಎಜುಕೇಶನ್ ಶಿಕ್ಷಣ ಸಬ ಶಿಕ್ಷಣ ಸಚಿವರಾದರೆ ಇವತ್ತು ಶಿಕ್ಷಣದಲ್ಲಿರುವಂಥ ಹಲವಾರು ಸಮಸ್ಯೆಗಳ ಬಗ್ಗೆ ಏನು ಹೋರಾಟವನ್ನು ಈ ಇಪ್ಪತ್ನಾಲ್ಕು ವರ್ಷ ಮಾಡ್ಕೊ ಬಂದಿದ್ದಾರೋ ಅವರು ಸಚಿವರಾದರೆ ಈ ಶಿಕ್ಷಕರ ಸಮಸ್ಯೆಗಳಿಗೆ ಸಾಕಷ್ಟು ಪರಿಹಾರವನ್ನು ಹುಡುಕುವಂಥ, ಆಲೋಚಿಸುವಂಥ ಒಬ್ಬ ವ್ಯಕ್ತಿ ಅಂತಂದರೆ ಮರಿತಿಬ್ಬೇಗೌಡ. ಹಾಗಾಗಿ ಕೂಡ ಅವರು ಈ ಕ್ಷೇತ್ರದಲ್ಲಿ ಕೂಡ ಈ ರಾಜ್ಯದಲ್ಲಿ ಏನು ಸಚಿವರ ಸಚಿವರನ್ನಾಗಿ ಮಾಡಿದ್ರೆ ನಮ್ಮೆಲ್ಲ ಶಿಕ್ಷಕರುಗಳು ಖುಷಿ ಆಗ್ತದೆ. ಅವರು ಈ ಶಿಕ್ಷಣ ಶಿಕ್ಷಣದಲ್ಲಿ ಕೂಡ ಬದಲಾವಣೆಯನ್ನು ತರುವಂಥದ್ರಲ್ಲಿ ಕೂಡ ಅವರ ಪಾತ್ರ ಪ್ರಮುಖವಾಗಿರ್ತದೆ ಅಂತ ಅಂತೇಳಿ ಜೈ ಹಿಂದ್, ಜೈ ಕರ್ನಾಟಕ. Thank you.